ಈಗ ಏನಕ್ಕೆ ಹಿಂಗ್ ಮಲಗಿದ್ಯಾ?
So much once again ಬಂದಿದ್ದಕ್ಕೆ. ಎಲ್ಲರೂ ರಿವ್ಯೂಸ್ ಕೊಟ್ಬಿಟ್ಟು ಹೋಗಿ.
ಇದಕ್ಕೆಲ್ಲ ಕಿವಿ ಇರುತ್ತಂತೆ. ನಮ್ಮ ಮನ್ಸಲ್ಲಿ ಏನು ನಂಬ್ತೀವೋ ಅದನ್ನ ಕೇಳಿ ನಿಜ ಮಾಡಿಸ್ಬಿಡುತ್ತಂತೆ.
ಬೆಸ್ಟ್ ಸೀನ್ ಅಂದ್ರೆ ಈ ಸೀನ್ ನೋಡಿ. I love this. See how he's acting. Oh my God.
ನೋಡಿ ಹೆಂಗ್ ಬರ್ತದೆ. ಅವಶ್ಯಕತೆ ಫ್ಲಾಶ್ ಲೈಟ್ ಬೇಡವಾ? ರೆಡಿ. ಇವರೆಲ್ಲ ಪಕ್ಕದಲ್ಲೇ ಇದ್ರೆ ನಾನು ಹಿಂಗೆ ಕ್ವಶನ್ ಕೇಳೋದು ಫುಲ್ ಡಿಸ್ಟರ್ಬೆನ್ಸ್. ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆ ಕನ್ನಡದ ಒಂದು ಹೊಸ ಟ್ಯಾಲೆಂಟ್, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಕುಂದಾಪುರದ ಕುಂದ ಕುವರ ಅಂತ ಹೇಳ್ಬೋದು, ಪ್ರವೀರ್ ಶೆಟ್ಟರಿಗೆ ನಮಸ್ಕಾರ. ಪ್ರಣೀತ್ ಶೆಟ್ಟಿ ಅಂದ ಪ್ರವೀರ್ ಶೆಟ್ಟಿ ಅನ್ನೋದು ಪ್ರವೀರ್ ಶೆಟ್ಟಿ, ಯಾಕಂದ್ರೆ ಈಗ ಇಂಡಸ್ಟ್ರಿಯಲ್ಲಿ ರೀನೇಮ್ ಆಗಿದ್ದಾರೆ.
ನಮಸ್ಕಾರ. ಪ್ರವೀರ್ ಶೆಟ್ಟಿ ಅಂತಾನೆ.
ಸೊ ಅವರ ಒಂದು ಆಕ್ಟಿಂಗ್ ಜರ್ನಿ ಜೊತೆಗೆ ಇವತ್ತಿನ ಒಂದು ಸಿನಿಮಾ ನಿದ್ರಾ ದೇವಿ ನೆಕ್ಸ್ಟ್ ಡೋರ್, ಈ ಒಂದು ಸಿನಿಮಾನ ನೋಡಿ ಬಂದು ಕೂತು ನಿಮಗೂ ಒಂದು ಎಕ್ಸ್ಪೀರಿಯನ್ಸ್ ಅದ್ರ ಕೊಡೋಣ ಅನ್ನೋ ವೆಹಿಕಲ್ ಮೇಲೆ ಕೂತಂಗ್ ಕೂತಿದೀವಿ ನಾವು. ಆಕ್ಚುಲಿ ಆಕ್ಚುಲಿ ಇವ್ರು ಒಂಥರ ಎಕ್ಸೋ ಪ್ಲಾನೆಟ್ ಗೆಲ್ಲೋ ಟ್ರಾವೆಲ್ ಮಾಡಿ ಕೂತಿರೋ ತರ ಒಂದು ಫೀಲ್ ಬರುತ್ತೆ.
ಮಾತನ್ನ ಗಮನ ಇಟ್ಟು ಕೇಳು.
ಆ ತರದೊಂದು ಪ್ಲೇಸ್ ಅಲ್ಲಿ ಕೂತಿದೀವಿ. ಆ ಪ್ರವೀರ್ ಅವರೇ, ಫಸ್ಟ್ ಆಫ್ ಆಲ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸ್ಪೀಕ್ ವಿತ್ Sushan ಚಾನಲ್ಗೆ ಸ್ವಾಗತ.
Thank you.
ಹೇಗಿದ್ದೀರಾ?
ಆರಾಮಾಗಿದೆ, ನೀವ್ ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ. So what is your feeling ಇವತ್ತೊಂದು ಫಸ್ಟ್ ಡೇ ಫಸ್ಟ್ ಶೋ ಹೇಗ್ ಅನ್ಸ್ತಾ ಇದೆ?
ನಿಜವಾಗ್ಲೂ ಖುಷಿ ಆಗುತ್ತೆ. ನಾವು ಸಿನಿಮಾ ಮಾಡ್ಬೇಕಾದ್ರೆ ಒಂದು ಇಂಟೆನ್ಷನ್ ಇಟ್ಕೊಂಡು ಮಾಡಿರ್ತೀವಿ.
ಹಾ ಹಾ
ಸೊ ಆ ಎಮೋಷನಲ್ ಜರ್ನಿ ಇದೆಯಲ್ಲ, ಆ roller coaster ride audience experience ಮಾಡಿದಾಗ ನಮ್ಮ ಅಂತ ಕಲಾವಿದರಿಗೆ ಒಂದು ಸಾರ್ಥಕತೆ ಬರುತ್ತೆ. ಎಲ್ಲ ಆಡಿಯನ್ಸ್ ಬಂದ್ಬಿಟ್ಟು ಈ ಸೀನ್ ಹೀಗ್ ಮಾಡಿದ್ರಿ, ಈ ಸೀನ್ ಏನಕ್ಕೆ ಹಿಂಗಿತ್ತು ಅಂತ ಕ್ವೆಶನ್ಸ್ ಕೇಳಿದಾಗ, ನಮ್ ಸಿನಿಮಾ ಬಗ್ಗೆ ಮಾತಾಡಿದಾಗ ತುಂಬಾ ಖುಷಿ ಆಗುತ್ತೆ.
ಹ್ಮ್
ಸೊ ಓವರ್ ಆಲ್ ಇವತ್ತು ತುಂಬಾ ಖುಷಿ ಆಗ್ತದೆ. ಒಳ್ಳೆ ಪ- ಅನುಪಮ ಅದ್ ನೋಡಿದ್ರಿ, ನೀವು ಬಂದಿದ್ರಿ ಅನುಪಮ ಅಲ್ಲೂ ಒಳ್ಳೆ ರಿಯಾಕ್ಷನ್ ಇತ್ತು, ಜನ ತುಂಬಾ ಖುಷಿ ಪಟ್ರು.
ಹ್ಮ್ ಹ್ಮ್ ಹ್ಮ್
ಸಿನಿಮಾ ಕ್ಲೈಮ್ಯಾಕ್ಸ್ ಆದಾಗ ಎಲ್ಲರೂ ಎಮೋಷನಲ್ ಆದ್ರು. ಆ, ತುಂಬಾ ಖುಷಿ ಆಗುತ್ತೆ.
ಇವತ್ತಿನ ಸ್ಪೆಷಲ್ ಎಪಿಸೋಡ್ ಯಾವ ತರ ಅಂದ್ರೆ, ಜನರಲಿ ಇಂಟರ್ವ್ಯೂಸ್ ಅಲ್ಲಿ ಏನಾಗುತ್ತೆ, ಕೆಲವರು ಪ್ರಿಪೇರ್ ಮಾಡಿ ಕ್ವಶನ್ ತಗೋ ಬರ್ತಾರೆ, ಆ ಕೆಲವರು ಅಲ್ಲೇ ಸ್ಪಾಟ್ ಅಲ್ಲಿ ಕೇಳ್ತಾರೆ. ನಾನ್ ಜನರಲಿ ಸ್ಪಾಟ್ ಅಲ್ಲಿ ಹೋಗೋನು, ಬಟ್ ನಿಮ್ಗೋಸ್ಕರ ಒಂದು ಸ್ಪೆಷಲ್ ಕಾನ್ಸೆಪ್ಟ್ ತಗೋ ಬಂದಿದ್ದೀನಿ ನಾನು ಇವತ್ತು, Chat G P T with Praveer Shetty ಅಂತ.
ಹ್ಮ್ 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 ಹ್ಮ್
ಸೊ ಈಗ ಚಾಟ್ ಜಿ ಪಿ ಟಿ ಅಲ್ಲಿ ಏನು ಕ್ವಶನ್ಸ್ ಕೇಳುತ್ತೆ, ಮೋಸ್ಟ್ಲಿ ನಾನು ಅದೇ ಕ್ವಶನ್ಸ್ ಅನ್ನ ನಿಮ್ಗೆ ಕೇಳ್ತಾ ಕೇಳ್ತೀನಿ.
Okay okay.
So firstly coming to your career journey, so what is that thing which actually inspired you to acting? ನೀವು ಆಕ್ಟಿಂಗ್ ಮಾಡಬೇಕು ಅಂತ ನಿಮ್ಗೆ ಇನ್ಸ್ಪಿರೇಷನ್ ಎಲ್ಲಿಂದ ಬಂದಿದ್ದು?
ಇಲ್ಲ, ಸ್ಕೂಲಿಂದಾನೇ ಸಿಕ್ಕಾಪಟ್ಟೆ ಆಕ್ಟಿಂಗ್ ಕಡೆ ಇಂಟ್ರೆಸ್ಟ್ ಇತ್ತು. I used to like take part in thing all drama ಆಗಿರ್ಲಿ, ಡ್ಯಾನ್ಸ್ ಕಾಂಪಿಟೇಷನ್ಸ್ ಆಗಿರ್ಲಿ. ಸೊ ಅವಾಗಿಂದಾನೇ ಒಂದು ಹುಚ್ಚಿತ್ತು. ಆ, ಕಾಲೇಜಲ್ಲಾಗಿರ್ಲಿ ಸಿನಿಮಾ ಮಾಡ್ಬೇಕಂತ ಯಾವಾಗಲೂ ಇಂಟ್ರೆಸ್ಟ್ ಇತ್ತು. ಅದು ಒಂಥರ ತುಂಬಾ ಅಂದ್ರೆ ಅದಕ್ಕೊಂದು ಪಾತ್ ಇರಲಿಲ್ಲ.
ಹ್ಮ್
ಸೊ ಇಂಜಿನಿಯರಿಂಗ್ ಎಲ್ಲ ಆದ್ಮೇಲೆ, ಅಂದ್ರೆ ಮಧ್ಯದಲ್ಲೇ ಹೇಳಿದ್ದೆ ಈ ತರ ಸಿನಿಮಾ ಮಾಡ್ಬೇಕಂತ. ಅದಾದ ನಂತರ
ಯಾವ ಇಂಜಿನಿಯರಿಂಗ್ ಮಾಡಿರೋದು ನೀವು?
Civil.
Civil, okay.
So ಅದಾದ ನಂತರ ಹೇಳಿದಾಗ ಅವ್ರಿಗೆ ನಿನ್ ಫಸ್ಟ್ ನೀನ್ ಎಜುಕೇಶನ್ ಮುಗಿಸ್ಕೋ ಅಂತ ಹೇಳಿದಾಗ, ಇಲ್ಲ ಸಿನಿಮಾ ಮಾಡಬೇಕು, ಒಂದು ಕೋರ್ಸ್ ಮುಗಿಸ್ಬೇಕು ಅಂತ ಹೇಳಿದಾಗ ಬಾಂಬೆಗೆ ಹೋಗ್ಬಿಟ್ಟು ಅನುಪಮ್ ಖೇರಲ್ಲಿ ಒಂದು ಡಿಪ್ಲೊಮಾ ಮುಗಿಸ್ದೆ.
ಹ್ಮ್. ಹ್ಮ್
ಅದಾದ ನಂತರ ಒಂದು ಜರ್ನಿ ಇತ್ತು. ಜೋಸೆಫ್ ನೀನಾಸಮ್ ಅಂತ ಒಬ್ರು ಟೀಚರ್ ಇದ್ರು, ಅವ್ರ ಜೊತೆ ಒಂದು ಜರ್ನಿ ಇತ್ತು.
ಹ್ಮ್.
ಥಿಯೇಟರ್ ಮಾಡೋದಾಗ್ಲಿ ಇಲ್ಲ ಹಲವಾರು ಪ್ಲೇಸ್ ಮಾಡೋದಾಗ್ಲಿ, ಸೊ ಆ ಥರ ಒಂದು ಜರ್ನಿ ಇತ್ತು. ಅದಾದ್ಮೇಲೆ ಒಂದು ಒಳ್ಳೆ ಕತೆಗಳಿಗೆ ಹುಡುಕಾಟ ಇತ್ತು. ಸೊ ಸುರಾಗ್ ಅದೇ ಟೈಮಲ್ಲಿ ಸಿಕ್ಕಿದ್ರು.
ಸಿ, ನಾನು ನಿಮ್ಮಲ್ಲಿ ಸ್ಟಾಪ್ ಮಾಡ್ತೀನಿ, ಯಾಕಂದ್ರೆ ಈಗ ನಾವು ಇನ್ ಇನಿಷಿಯಲ್ ಡೇಸ್ ಅಲ್ಲಿ ಬೆಳೀತಾ ಬೆಳೀತಾ we come across life goals, admirations, ಏನೋ ಮಾಡ್ಬೇಕು ಅಂತ. ನಾನು ಚಿಕ್ಕವನಿದ್ದಾಗ ನಾನು ಸ್ಪೇಸ್ಗೆ ಹೋಗ್ಬೇಕು ಅಂತ ಒಂದು ಆಸೆ ಇತ್ತು, ಸ್ಪೇಸ್ ಸೈಂಟಿಸ್ಟ್ ಆಗ್ಬೇಕು ಅಂತ ಆಸೆ ಇತ್ತು. ಅದಕ್ಕೆ we keep people as inspirations.
Hmm hmm
Like Kalpana Chawla was my inspiration at that point of time. So ನಾವು when you say ನಿಮ್ಗೆ ಸಿನಿಮಾ ಇನ್ಸ್ಪೈರ್ ಮಾಡಿದೆ, who is your inspiration? Who has inspired you?
I mean, a lot of actors have been an inspiration. ಆ ಥರ ಕನ್ಸಿಡರ್ ಮಾಡಿದ್ರೆ, but when I was exposed to like a lot of international films, like ಇವಾಗ ಅನುಪಮ್ ಖೇರ್ ಹೋದಾಗ the first film that they showed was The Bicycle Thief.
Hmm. Okay.
So ಆ ಸಿನಿಮಾ ನೋಡಿದಾಗ, ಆ ಫ್ರೆಂಚ್ ಸಿನಿಮಾ ನೋಡಿದಾಗ ಸಿಕ್ಕಾಪಟ್ಟೆ ನನಗೆ ಈ ಸಿನಿಮಾಯಿಂದ ಈ ತರ ಎಲ್ಲ ಕನ್ವೆ ಮಾಡ್ತಿದಾರಲ್ಲ, ಈ ತರ ಒಂದು ಎಕ್ಸ್ಪೀರಿಯನ್ಸ್ ಕ್ರಿಯೇಟ್ ಮಾಡ್ತಿದ್ದಾರೆ, ನಿಮ್ಮ ಸಿನಿಮಾನ ಸಿನಿಮಾ ನಿಮ್ನ ಆವರಿಸ್ಕೊಳ್ಳುತ್ತೆ, ನಿಮ್ಗೆ ಗೊತ್ತಿಲ್ಲದೆ ಆವರಿಸ್ಕೊಳ್ಳುತ್ತೆ. So I really like that idea where you know like a cinema like you know like has that drastic effect on you. So even I wanted to contribute to Kannada cinema. Like I I always like been inspired by films like you know like ಗೋಧಿ ಗೋಧಿ ಬಣ್ಣ ಸಾಧಾರಣ ಮೈಕಟ್ಟಾಗಿರ್ಲಿ, ಇಲ್ಲ ರಕ್ಷಿತ್ ಶೆಟ್ಟಿ ಅವರು ಉಳಿದವರು ಕಂಡಂತೆ ಆಗಿರ್ಲಿ, ಹಲವಾರು ಸಿನಿಮಾಗಳು ನೋಡಿದಾಗ the sort of like impact it does internally, and it like sort of like you know like opens your mind.
hmm hmm ಅಲ್ಲ, if you want to take one name as a huge inspiration to you, who is that actor?
It has always been uh, Puttanna Kanagal from the start. Like I watched all of his films.
Okay.
Ranganayaki ಆಗಿರ್ಲಿ, ಹಲವಾರು ಸಿನಿಮಾಗಳು, ಮತ್ತೆ ರಾಜ್ಕುಮಾರ್ ಸರ್ ಸಿನಿಮಾಗಳಾಗಿರ್ಲಿ, and lot of like film makers, ತುಂಬಾ ಜನ ಇದ್ದಾರೆ ಹೆಸರು ಹೇಳ್ಬೇಕಂದ್ರೆ.
Hmm. So I heard that you started your acting career probably ಒಂದು ಹದಿನೆಂಟು ವರ್ಷ ಆ ಟೈಮಲ್ಲಿ ಅಲ್ವಾ? So what was your first break film?
There is nothing such as break. ಅಂದ್ರೆ ಏಯ್ಟೀನ್ ಇಯರ್ಸ್ ಇರುವಾಗ ಎಲ್ಲರೂ ಅಂದ್ರೆ ಮೈಂಡ್ ಸೆಟ್ ಒಂಥರ ಚೈಲ್ಡಿಶ್ ಆಗಿರುತ್ತೆ, ಏನೋ ಮಾಡ್ಬೇಕಂತ ಅನ್ಕೊಂಡಿರುತ್ತೆ, ಒಂದು ಪಾತ್ ಇರಲ್ಲ.
Hmm ಹ್ಮ್
ಸೊ ಇನ್ನ ಒಳ್ಳೊಳ್ಳೆ ಸಿನಿಮಾಗಳು ನೋಡಿದಾಗ, ಒಳ್ಳೆ ಸಿನಿಮಾಗೆ ಎಕ್ಸ್ಪೋಸ್ ಆದಾಗ, ಒಳ್ಳೆ ಜನ ಸಿಕ್ಕಿದಾಗ, ಒಂದು ಒಳ್ಳೆ ಸಿನಿಮಾ ಆಗ್ಬೇಕಂದ್ರೆ it's it's not just like because of one person.
hmm
ಒಂದು ಒಳ್ಳೆ ಕೊಲಾಬ್ರೇಷನ್ ಇರಬೇಕು, ಎಲ್ಲ ಜನ ಬರ್ಬೇಕು, ಒಳ್ಳೆ ಎಫರ್ಟ್ ಇರಬೇಕು.
ಹ್ಮ್
ಸೊ ಇದಾದಾಗ ಖುಷಿ ಆಗುತ್ತೆ.
ಒಂದು ಆಪರ್ಚುನಿಟಿ ಸಿಕ್ಕಿದಾಗ ಅದನ್ನ ಕಂಪ್ಲೀಟ್ ಆಗಿ ಯೂಟಿಲೈಸ್ ಮಾಡ್ಬೇಕಂತ ಒಂದು ಆ, ನಂದೊಂದು ಮೈಂಡ್ ಸೆಟ್.
Hmm.
ಸೊ ಈ ಸಿನಿಮಾಗೆ ಅದಾಗಿದೆ ಅಂತ ನಾನು.
And like looking back at your career, what do you think has been the toughest phase?
See, like I'm just starting off.
ಹಾ.
There is nothing as like toughest phase ಅಂದ್ರೆ ಇವಾಗ for Nidradevi only, when we had to like you know get a producer, there people who never wanted to hear our stories.
Hmm.
ಇವಾಗ ಒಂದು ನಾನು ಇನಿಷಿಯಲಿ ನಿದ್ರಾದೇವಿ ಪಿಚ್ ಮಾಡಿದಾಗ ನಾನು ಮಾಡಿದೆ ನಮ್ಮ director, we were in we were in a group like you know like okay, ಒಂದು ಐದಾರು ಜನ ಪ್ರೊಡ್ಯೂಸರ್ ಇದ್ರು.
Hmm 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 ಹ್ಮ್ ಹ್ಮ್
ಕೂತ್ಕೊಂಡು ಕೇಳ್ತಿರುವಾಗ there some people were like not interested. ಏ, ನಾನು ನಿದ್ರಾದೇವಿ ಅಂತ, ಹಾಂ ನಿದ್ದೆನಾ, ಹಾಂ ನಿದ್ದೆ ಮಾಡ್ತಿದ್ದೆ.
ಹ್ಮ್ ಹ್ಮ್ ಹಾ.
So lot of people were not interested to listen to us. So at that point of time ನಮಗೆ Jayaram sir accidentally he was in the room.
Okay.
So he listened to the story and he immediately like he got charged up. He was like, let's do this.
But I remember in one of your interviews you said ನೀವು ಮುಂಬೈಯಲ್ಲಿ ಹೋಗಿ ಅನುಪಮ್ ಖೇರಲ್ಲಿ when you studied, you are also given tasks where ನೀವು ಹೋಗ್ಬಿಟ್ಟು ಹೊರಗಡೆ you should do pitching for
Yeah. Hmm. That is like, you know, the, uh, Anupam Kher is sort of like, you know, ನಿಮ್ಗೆ ಒಂದು it kind of breaks your uh, fear.
hmm hmm
ಅಂದ್ರೆ ನಿಮ್ಗೆ ಅದೊಂದು ಹೆಲ್ಪ್ ಮಾಡುತ್ತೆ. They give you exercises where you know you approach so that in in the future when you go and like when you talk to people, you communicate better.
hmm hmm
ನೀವೇನು ನಿಮ್ಗೇನು ಅನ್ಸುತ್ತೆ, ನಿಮ್ಮ ಸಿನಿಮಾದ ಬಗ್ಗೆ ನಿಮ್ಗೇನು ಥಾಟ್ಸ್ ಇದೆ, ಅದನ್ನ ಕ್ಲೀನಾಗಿ ಕಮ್ಯುನಿಕೇಟ್ ಮಾಡೋದಕ್ಕೆ ಈ ಥರ ಎಕ್ಸಸೈಸಸ್ ಕೊಡ್ತಾರೆ.
ಹಾ.
So it's just like you know like ನಿಮ್ಗೊಂದು ಫ್ರೀ ಫ್ಲೋ ಇರಲಿ. ನೀವು ಆ ಸ್ಕೂಲ್ ಬಿಟ್ಟಾದ್ಮೇಲೆ how do you approach people, how do you like you know like take your cinema out, like how do you like get a cinema, how do you audition for a cinema.
hmm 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 hmm
So all these exercises like you know help you like, but Anupam Kher is just like sort of like you know ಅಂದ್ರೆ ಒಂದು ಸ್ಟಾರ್ಟರ್ ಪ್ಯಾಕ್ ತರ. Like after that, how you like you know redefine your way is very important.
Do you think Praveer Shetty would be at the same place without being at Anupam Kher? ಅಲ್ಲಿಗೆ ಹೋಗದೆ ಇದ್ರು ನೀವು ಇಲ್ಲೇ ಇರ್ತಿದ್ರಿ ಅಂತ?
Yeah, definitely. Like I feel like more than Anupam Kher, it's like ನಿಮ್ಗೆ ಇವಾಗ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಸಿಕ್ಕಿದಾಗ, ನೀವು ಸೆಟ್ಟಲ್ಲಿ ಕೆಲಸ ಮಾಡಿದಾಗ, I think that is more than everything.
ಹಾ. Hmm
I feel like there are lot of film makers out here, like you know like who not been to a film school. It's not important to like you know go to a film school, but like more than a film school, ನೀವು ಸೆಟ್ಟಲ್ಲಿ ಕೂತಿ ನೀವು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿದಾಗ, ಆ ಪ್ರಾಕ್ಟಿಕಲ್ ನಾಲೆಜ್, ನಿಮ್ ಜನ ಹೇಗಿರ್ತಾರೆ, ಕೆಲವು ಸತಿ ನೀವು ತುಂಬಾ ಎಂಬ್ಯಾರಸಿಂಗ್ ಸಿಚುವೇಶನ್ಸ್ ಅಲ್ಲೂ ಇರ್ಬೇಕಾಗ ಆಗುತ್ತೆ.
hmm hmm ಹ್ಮ್ Correct.
ಸೊ ಅದನ್ನೆಲ್ಲ ನೀವು ತಗೊಂಡಾಗ I think you'll you'll be more like stronger and you don't need a film school. Like it's like a personal choice. Like
I heard the main reason you went was more than to learn acting, it was more to eliminate your stage fear
eliminate your stage fear and socialize you know with people.
with people.
Like you know like ನೀವು ಬೇರೆ ಕಡೆ ಹೋದಾಗ, ನಿಮ್ಮ ರಾಜ್ಯ ಬಿಟ್ಟು ಬೇರೆ ಕಡೆ ಹೋದಾಗ, you you know you're put you're put in self you're put yourself into like a lot of like situations.
ಹಾ ಹಾ Correct.
So ಆ ಸಿಚುವೇಶನ್ಸ್ ನ ನೀವು ಹೇಗೆ ಓವರ್ಕಮ್ ಮಾಡ್ತೀರಾ, ಅದು ತುಂಬಾ ನಿಮ್ಮನ್ನ ಓಪನ್ ಓಪನ್ ಅಪ್ ಮಾಡುತ್ತೆ.
ನಿಮ್ಮ ಆಕ್ಟಿಂಗ್ ಮತ್ತೆ ರೋಲ್ಸ್ ಅನ್ನೋ ವಿಚಾರಕ್ಕೆ ಬಂದ್ರೆ, how do you pick your scripts?
How do I like I like ನೀವು ಮೊದಲನೇ ಸತಿ ನೀವು
ಈಗ ನಿಮ್ಗೆ ಫಾರ್ ಎಕ್ಸಾಂಪಲ್ ಸುರಾಗ್ ಅವರು ನಿಮ್ಗೆ ಪಿಚ್ ಮಾಡಿದಾಗ how do you think okay this is my ideal script ಅಂತ?
ನೀವು ಕತೆ ಕೇಳಿದಾಗ ನಿಮ್ಗೊಂದು ಇಂಟ್ರೆಸ್ಟ್ ಪಿಕ್ ಆಗುತ್ತೆ ಆ ಕ್ಯಾರೆಕ್ಟರ್ ಪ್ಲೇ ಮಾಡ್ಬೇಕಂತ.
ಹಾ.
ಮತ್ತು ನೀವು like for me like bounded script is very important. Like I want to read the script properly, like to understand the whole like arc of the story.
Correct. hmm Hmm hmm
You I want to read the script, so like bounded script is very important for me to like you know finalize on a story.
Okay, and ನಿಮ್ಗೆ ಅನ್ಸಿರೋ ಪ್ರಕಾರ ಈಗ ಮಾಡಿರೋ ಹಿಂದಿನ ಮೂವಿ ಇದು ಮೂವಿ ಕಂಪೇರ್ ಮಾಡಿದ್ರೆ which is the role which has challenged you actually?
Nidradevi Next Door has been a very challenging story actually.
Hmm okay, Nidradevi.
ಈ ಕ್ಯಾರೆಕ್ಟರ್ಗೆ ಮಾಡಿದ ಪ್ರಿಪ್ರೇಷನ್ ಆಗಿರಲಿ, like I have a method while I'm preparing.
ಹಾ. Bro, ಈಗ ನೀವು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ would you like to share ಏನಾದ್ರು ಒಂದು memorable moments within the cinema? What is that best part when you acted?
ಏ ಅಂದರೆ ಒಂದು ಒಳ್ಳೆ ಸಿನಿಮಾ ಮಾಡಿದಾಗ ಎವ್ರಿಥಿಂಗ್ is like memorable.
ಹಾ.
ಇವಾಗ ನಿಮಗೆ ಕ್ಯಾರೆಕ್ಟರ್ ಪ್ರಿಪರೇಷನ್ ಆಗಿರಲಿ, like I like preparing for the character more.
ಹ್ಮ್
ಇವಾಗ ಈ character twenty eight year old ನಾನು ಕ್ಯಾರೆಕ್ಟರ್ ಪ್ಲೇ ಮಾಡ್ತಿದ್ದೀನಿ, ಒಬ್ಬ ಕ್ರಿಕೆಟರ್.
ಹ್ಮ್ ಹ್ಮ್
ಸೊ ಅವ್ನ ಹಿಂದಿನ ಜೀವನದಲ್ಲಿ ಏನೇನಾಗಿರುತ್ತೆ, ಆಮೇಲೆ ಟ್ವೆಂಟಿ ಏಯ್ಟ್ ಇಯರ್ಸ್ಗಿಂತ ಮುಂಚೆ ಏನೇನಾಗಿರುತ್ತೆ, ಸೊ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಆ ಕ್ಯಾರೆಕ್ಟರ್ನ ಪ್ಲೇ ಮಾಡೋಕ್ಕೆ.
ಹ್ಮ್ ಹ್ಮ್
That that plays the crux of the story ಅಲ್ಲ.
ಹಾ.
ಸೊ ಅದನ್ನ figuring out all of those stuff with the director and like you know discussing all these things makes it very special.
hmm hmm And and I heard in uh, one of your interviews you said basically there's a preparation which goes behind the camera before you get into the screen.
Hmm
So what is that physical and mental preparation?
The physical preparation, I mean, doesn't matter. Like that's like, you know, physical and mental is like, you know, it's a very important responsibility of an actor.
Hmm.
So,
Now, what do you think about the current growth in uh, Kannada cinemas? Uh, ಯಾವ ತರ ಇದೆ ಸಿಚುಯೇಷನ್, ನಿಮ್ಗೆ ಏನ್ ಅನ್ಸುತ್ತೆ?
ಅಂದ್ರೆ like a good Kannada film, like when it's promoted well, when there's a good like, uh, like, you know, like film ಮಾಡ್ಬಿಡ್ಬೋದು, but when it comes to promotion, you'll have to like ideate a lot, like how much you invest in your story, how much you invest in your character preparation.
hmm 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 hmm
There must be that much preparation for the promotions as well. Like how do you stage your entire promotion?
hmm Hmm
How do you plan your things out? ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
And
So like when you do a good film, it it's uh, also very important like how you promote it like very smartly.
hmm hmm hmm
So that, that becomes very important.
And like in future, do you see yourself working in a pan-India cinema?
I just want to be part of good stories and contribute to good good stories, like like be there for a good story and like you know do my part.
And now let's come to your personal side of life, right? Like, how do you stay grounded despite getting fame every time? Like,
I feel that is more important than anything, like you know like staying grounded and like you know like always, that is very important ಅಂತ ಅನ್ಸುತ್ತೆ.
yeah. And uh, what's a normal day in your life when you are not shooting?
If you're not shooting, what's your normal day generally? Like you get up early at what time?
I wake up early, like ಕೆಲವು ಎಕ್ಸಸೈಸ್ ಎಲ್ಲ ಇರುತ್ತೆ, ಅದನ್ನ ಮಾಡ್ತೀನಿ.
ಹಾ.
ಮತ್ತು ಕೆಲವು ಆ, ಇವಾಗ ಜಿಮ್ಗೆ ಹೋಗೋದಾಗ್ಲಿ, ಸೋಷಿಯಲೈಸ್ ಮಾಡೋದಾಗ್ಲಿ, ಕೆಲವು ಇರುತ್ತಲ್ಲ, that's what I do, like ಅಂದರೆ normal life.
ಹಾ. ಹಾ. Okay. And what are the hobbies that actually keeps you always relaxed?
Hobbies ಅಂದರೆ ಸುಮಾರು ಹಾಬೀಸ್ ಇದೆ. ಆ, ಆ, ಅಂದರೆ ಸಿನಿಮಾ, ಒಳ್ಳೆ ಸಿನಿಮಾ ನೋಡೋದಾಗ್ಲಿ, ಆಮೇಲೆ ಆ, ಒಳ್ಳೆ ಸ್ಕ್ರಿಪ್ಟ್ಸ್ ಕೇಳೋದಾಗ್ಲಿ, ಕೆಲವು ಡೈರೆಕ್ಟರ್ ಜೊತೆ ಇಂಟ್ರಾಕ್ಟ್ ಮಾಡೋದಾಗ್ಲಿ, all these are like hobbies.
ಹಾ. ಹಾ. Hmm. Hmm.
Like
And how do you handle criticism? I think as an artist, when you come in, you always have a positive side. People say you are a great actor. Also, you come, they come and give you some corrections. So how do, ಆ criticism ನ ಹೇಗ್ ಹ್ಯಾಂಡಲ್ ಮಾಡ್ತೀರಾ?
criticism, I feel like I'm too like
Or trolls ಇವತ್ತಿನ ಟ್ರೆಂಡ್ ಅಲ್ಲಿ?
ಇವಾಗ ಸದ್ಯಕ್ಕೆ <laughs> ಯಾವುದೇ ಟ್ರೋಲ್ ಆಗ್ತಿಲ್ಲ, ಅಂದ್ರೆ ಒಳ್ಳೆ ಆ, ಪ್ರಶಂಸೆ ಸಿಗ್ತಿದೆ ಸಿನಿಮಾಗೆ.
ಹಾ.
So right now I am in that mindset.
Okay, now let's come to the rapid fire. One movie you wish to have acted in in the past.
One movie ಇದೆ, lot of movies actually. Sapta,
No, like you feel yourself, okay, non Googly ಅಲ್ಲಿ ಮಾಡಿದ್ರೆ ಚೆನ್ನಾಗಿರ್ತಿತ್ತು, something like that.
I felt like you know like Saptasagara, ನಂಗೆ ಆ ಥರ ಕ್ಯಾರೆಕ್ಟರ್ ಸಿಕ್ಕಿದ್ರೆ.
Wow, <laughs> very good choice. Three words your friends would use to describe you.
Three words. I <laughs> you should probably ask my friends. <laughs>
<laughs> Okay, so if not acting, what profession would you be in?
I think it's just acting.
Sure.
Yeah yeah
No, uh, li- like many people, dad is in uh, Rakshana Vedike, so
maybe I would maybe I maybe I would have been in uh, direction, I would have become, yeah, something
direction. Okay, something in films only, for sure. Okay, so what is that hidden talent the fans of yours or people who love you don't know? You think you have it and people don't know.
Hidden talent.
Huh.
Hidden talent, <laughs> I mean, I don't know.
I'll tell you, okay, I'll give you an example. Like, you do namaskar like this, right? I can do it ulta.
Like hidden talent,
Ha, so something like people don't know it.
ಆ ಥರ ಹಿಡನ್ ಟ್ಯಾಲೆಂಟ್ ಎಲ್ಲ ಇನ್ನ ಕಂಡಿಡ್ದಿಲ್ಲ, ಕಂಡಿಡಿದ್ಮೇಲೆ ನಿಮ್ಗೆ ಹೇಳ್ತೀನಿ.
<laughs> Okay, so uh, what is your future projects?
As of now it's just Nidra Devi, like just trying to reach the film to people. So that is the only effort.
Okay.
So yeah.
And uh, where do you see yourself uh, in the Kannada cinema in the next five years?
Where do I see myself? I want, just wanted to like as of, I just I'm, I'm this person who just goes with the flow. So as of now, I'm just I just wanted to be a part of good films.
Okay.
That's all.
Okay, and uh, what advice would you like to give to the younger generation who want to come into acting?
I am no one to like give any advice to like.
No, because you have got trained in a film institute and all those things. Does all those things actually help you?
It sort of helps, like it depends on how, in what stage of uh, life you are at, like what are you seeking, what do you want ಅಂತ.
Okay. Okay. Okay.
Uh, like you got to keep like exercising uh, your craft regularly, like keep watching good films, uh, keep doing good work, keep uh, socializing with people.
Yeah.
Socializing is very important because that's where uh, that, that's what gets you, like you need your network strong. So all of these things are very important.
Okay. So this comes to the end of the Chat G P T questions. Finally, I'll enter the actual movie of Nidra Devi Next Door, which was an amazing experience for you till now, right?
Hmm. Hmm.
Tell me that one best thing you love about your co-actor, Ridhima.
Uh, I mean, she's uh, actually a wonderful actor. She's uh, I've learned a lot of things from her, like in terms of acting, and uh, she's a very good person by heart.
Okay.
So, uh, like while we were rehearsing also, it was very easy to rehearse with her because she's a very easygoing person.
Okay.
She's very friendly, very nice. It was nice working with
Do you think always to act on the screen, uh, directly, you need that pre-rehearsal of romance and love which is required?
her. I feel like a good, like, you know, like uh, when you rehearse and when you have a good friendship with the person, and uh, like you need to have some sort of like, you know, you need to bring that, you need to break the ice.
Huh.
So you need to have rehearsals for that.
Yeah. And how was it acting with the senior actress Sudha Rani ma'am?
ಅದು ಅದು ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು ಸುಧಾರಾಣಿ ಮ್ಯಾಮ್ ಜೊತೆ.
She had... Uh,
ಅದೇ ಒಂದು ಇಂಟರ್ವ್ಯೂಸಲ್ಲಿ, ಸುಮಾರು ಇಂಟರ್ವ್ಯೂಸಲ್ಲಿ ಹೇಳಿದ್ದೀನಿ ಹೇಳಿದ್ದೀನಿ ನಮ್ಮ ತಂದೆಯವರೆಲ್ಲ ಹೇಳ್ತಿದ್ರು, ಸುಧಾರಾಣಿ ಮೇಡಮ್ ನಾವು ಈ ಥರ ಶೂಟಿಂಗಲ್ಲೆಲ್ಲ ನೋಡ್ತಿದ್ವಿ.
uh, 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 uh,
So when I first shot with her in front of the monitor, ಒಂದು ಎಲ್ಲರೂ ಬಂದ್ಬಿಟ್ಟು ಮುಂದೆ ಕೂತಿದ್ರು.
uh.
So it was fun shooting with her, very nice.
ನಿ- ನಿಮ್ಮ ಕಲಿಕೆ ಅವರಿಂದ, ಒಂದು ಸೀನಿಯರ್ ಆರ್ಟಿಸ್ಟ್ ಇಂದ
She brings in that effortless aura, that effortless, that effortlessness is what, you know, like every actor should be having.
ಅವರ
When you bring on the screen, when you're on the screen, you should look very easy on the screen.
ಹಾ
So she brings in that very effortlessly.
hmm And I want to ask you the most curious <laughs> question which I had ever. You said in many interviews about this method acting.
Hmm.
What is method acting to the people here?
Method acting is like, you know, like each person, you know, like each, each actor has their own method.
Okay.
So like I've like sort of like, you know, like gotten my own method by, you know, like ಇವಾಗ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿದೀವಿ ಅಂದ್ರೆ you you got like make a back story.
ಹಾ
ಅಂದ್ರೆ ನಿಮ್ ಆ ಕ್ಯಾರೆಕ್ಟರ್ಗೆ ಇವಾಗ you playing a twenty eight year old, whatever age you playing, you need to like like dig dive deep into the character's like backstory.
ಹಾ ಹಾ ಹಾ
So when you make those incidents and you use those incidents as triggers, incidents, like even though it's not there in the film, when you make solid incidents and like use you use those as triggers, like for certain emotions, so those things help.
ಹಾ ಹಾ hmm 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 Wow, amazing.
So like it, there's a lot to talk about if you ಅದನ್ನ separate ಒಂದು podcast ಮಾಡ್ಬೋದು method acting.
ಹಾ okay, ಈಗ ನಿಮ್ಮ ಮತ್ತೆ ಶೈನ್ ಶೆಟ್ಟಿಯ ಒಂದು ಕಾಂಬೋ ಬಗ್ಗೆ ಹೇಳೋದಿದ್ರೆ, ಆ, ನಿಮ್ದೇ ಎರಡು ಇಂಟರ್ವ್ಯೂಸ್ ನಾನು ನೋಡಿರೋದು. ಸೊ ಆಕ್ಚುಲಿ ನೀವು ಇನಿಷಿಯಲಿ ತುಂಬಾ ದುಶ್ಮನ್ ಆಗಿರ್ತೀರಾ, ಎಂಡಿಗೆ There is a twist in the story. So how was that experience working with Shine?
ಅದು Disclose ಮಾಡ್ದಂಗೆ ಆಗ್ಬಿಡುತ್ತೆ.
So finally, it was actually very nice uh, talking to you, and it's a kind of roller coaster ride what we ha- actually have on this ride. And I wish you all the very success. So finally, to the audience over here, why come watch Nidra Devi Next Door? Your final words.
Nidradevi next door ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ ಮಾಡಿದ್ದೀವಿ. ಸೊ ದಯವಿಟ್ಟು ಥಿಯೇಟ್ರಿಗೆ ಬನ್ನಿ.
ಹಾ.
ಆ, ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ. ನೀವು ಬನ್ನಿ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕ್ರಿಯೇಟ್ ಮಾಡಿದ್ದೀವಿ, ನೀವು ಇಷ್ಟಪಡ್ತೀರಾ. Thank you.
ನಿಮ್ಮ ಸಿನಿಮಾದ ಯು ಎಸ್ ಪಿ ಏನು?
ಯು ಎಸ್ ಪಿ ಹೇಳಿದ್ದೀನಲ್ಲ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ. ಆ, ನೀವು ಥಿಯೇಟ್ರಿಗೆ ಬಂದು ಕೂತಾಗ two and two hours fifteen minutes you'll enjoy, you will go, you will like you know like you'll have an emotional roller coaster.
ಹಾ. hmm. Thank you for this amazing interaction and wish you all the very best.
Thank you, thank you, thank you.
ಹೇಗೆ ಅನಿಸ್ತು conversation with speak with?
Very nice, like it was very candid speaking with Sushan. Very nice, so fun. Thank you.
Yeah.
ಬರ್ತೀನಿ Sushan.
ಹಾ.